ಪಕ್ಷದ ಮೇಲಿನ ಅಸಮಾಧಾನ
ಏನು ಮಾಡೋದು, ಹಂಗಾಗೋ ದೊಡ್ಡ ಪಕ್ಷ, ಇಷ್ಟು ದೊಡ್ಡ ದೇಶ, ರಾಜ್ಯದಾಗೆಲ್ಲ ಅಸಮಾನ ಇರೋದು ಅದೇನು ದೊಡ್ಡ ಮನೆ ಇದ್ದಂಗೆ ಅದ.
ಅವ್ರ ಮೇಲೆ ಸಿ ಸಿ ಬಿ ಐದು ಎನ್ಕ್ವೈರಿ ಆಗ್ತಾ ಇದೆ ಬಿ ಕೆ ಹರಿಪ್ರಸಾದ್ ಮೇಲೆ.
ಯಾರ ಮ್ಯಾಗ್ರ? ಅವ್ರ ಮ್ಯಾಗ ಯಾಕ್ರೆ?
ಅವರು
ಮೊನ್ನೆ ರಾಮ ಮಂದಿರಿಗೆ ಏನೋ ಹೇಳಿಕೆ ಕೊಟ್ಟಿದ್ರು ಅವರ.
ಅದು ಕೋರ್ಟ ಕಾನೂನು ಕಾಯ್ದೆ ಇದೆ, ಅದ್ರ ಪ್ರಕಾರ ಅದು ಬೇರೆ ವಿಷಯ. ಈಗ ಅಸಮಾನ ಇರೋದು ಎಲ್ಲ ಪಕ್ಷದಾಗ ಸ್ವಾಭಾವಿಕ. ಬಿ ಜೆ ಪಿಗೆ ಏನು ಕಡಿಮೆ ಐತೆ? ಎಷ್ಟು ಮಂದಿ ಜಗಳತ್ತಾರ?
ಸರ್, ಬೆಳಗಾವಿಯಲ್ಲಿ ಶಾಸಕ ಅಭಯ್ ಪಾಟೀಲ್ ಅವರು ತಮ್ಮ ಕಾರ್ಯಕರ್ತರ ಮೇಲೆ ಅಚ್ಚೆ ಹಾಕ್ತಾ ಇದ್ರು ರಾಮಂದು, ಖರೆ ಅವರೇ ಹಾಕೊಂಡಿಲ್ಲ, ಮತ್ತೊಬ್ಬರದೇ ಅಚ್ಚೆ ಹಾಕ್ತಾ ಇದ್ರು.
ಹ್ಞೂ ಹಾಂ ಹಾಂ ಅರ್ಜಿ ರೀ?
ಅಚ್ಚೆ ಹಾಕಿ ಕೈ ಮೇಲೆ ಟ್ಯಾಟೂ ಹಾಕ್ತಾರೆ.
ಟ್ಯಾಟೂ ಟ್ಯಾಟೂ ತೆಗಿಯತ್ತಾರ ಸರ್, ಫ್ರೀ ಆಗಿ ಟ್ಯಾಟೂ ತೆಗಿಯತ್ತಾರ.
ಹಾಂ, ಅದು ಬೇಡ, ಅವ್ರ ವೈಯಕ್ತಿಕ ವಿಚಾರ ಅದ, ಹಾಕೋದ ಬೇಡದ ಅವ್ರಿಗೆ ಸಂಬಂಧ ನಾವು ಏನು ಹೇಳೋಕ್ಕಾಗೋಲ್ಲ, ಅದ ಅವ್ರಿಗೆ ಸಂಬಂಧಪಟ್ಟದ್ದು ಅದು.
ಸರ್, ಇವತ್ತಲ್ಲಿ ಮಾಡಿ ಮೀಟಿಂಗ್ ಮಾಡಿದ್ರಿ.
ಇದೇನು ಪ್ರತಿ ಒಂದು ತಿಂಗಳು ಒಂದು ಸಾರಿ ಮಾಡ್ತೀವಿ. ಹುಕ್ಕೇರಿ ತಾಲೂಕಿನ ಸಮಸ್ಯೆ, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಸಮಸ್ಯೆ ಪರಿಹಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ವಿಶೇಷವಾಗಿ ಇವತ್ತು ಬಸ್ಗಳ ಬಗ್ಗೆ ಭಾಳ ಸಮಸ್ಯೆ ಇದೆ, ಸೊ ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡಿದ್ವಿ. ಬಹುಶಃ ಈ ಮುಂದಿನ ತಿಂಗಳು ಇನ್ನೂ ಹೊಸ ಬಸ್ ಬರ್ತದೆ ಹುಕ್ಕೇರಿಗೆ, ಅವಾಗ ಸ್ವಲ್ಪ ಸಮಸ್ಯೆ ಪರಿಹಾರ ಆಗ್ಬೋದು.
ಪ್ರತಿ ಗ್ರಾಮಗಳಲ್ಲಿ ಜೆ ಜೆ ಕೆಲಸ ಜೆ ಜೆ ಎಂ ಕೆಲಸ ಸರಿಯಾಗಿ ಆಗ್ತಾ ಇಲ್ಲ ಅಂತೇಳಿ ಜನ ಆರೋಪ.
ಅದು ಎಲ್ಲ ಕಡೆ ತಕರಾರಿದೆ, ಅದು ಸಮಸ್ಯೆ ಇದೆ. ಕಾಂಟ್ರಾಕ್ಟರ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ ಅವ್ರಿಗೆ ಹೇಳಿದ್ವಿ ಪ್ರತ್ಯೇಕವಾಗಿ ಹೋಗಿ ಅವರವರ ಅಧ್ಯಕ್ಷರು ಸದಸ್ಯರು ಚರ್ಚೆ ಮಾಡಿ ಅವ್ರು ಪರಿಹಾರ ಮಾಡೋದು ಹೇಳಿದ್ವಿ. ಮುಂದಿನ ಮೀಟಿಂಗ್ನಾಗ ವರದಿ ತರಿಸ್ಕೊಡ್ತೀವಿ.